ಪ್ರೆಸಿಡೆಂಟ್ ಟೈಮಿಂಗ್ಸು ಶುಕ್ರವಾರ ದಿನ 6ರಿಂದ 8 ಫಿನಿಶ್ಡ್. ಏನು ಮಾಡ್ತೀರಾ ನೀವು? 6ರಿಂದ 2 ಗಂಟೆ ಕೂತ್ಕೊಂಡು ಏನು ಮಾಡೋಕ್ಕೆ ಸಾಧ್ಯ? ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ, ಯಾರೇ ಅಧ್ಯಕ್ಷರಾದರೆ it should be a full time job. ಮಾಡಿದ ಕೆಲಸ ಹೇಳ್ಕೊಟ್ಟು, ನಾವು ಮಾಡಿದ ಕೆಲಸ ಅದೇ ಗೊತ್ತಾಗಬೇಕು. ಅವ್ರು ಅವಾಗಲೇ ಹೇಳಿದ್ದಾರೆ, ನೆಕ್ಸ್ಟ್ ಟೈಮ್ ನಿಂತ್ಕೊಳ್ಳೋದಿಲ್ಲ, ಏನೇನು ಮಾಡಬೇಕೋ ಎಲ್ಲ 5 ವರ್ಷದಲ್ಲೇ ಮಾಡಬೇಕು, ಎಲೆಕ್ಷನ್ ಆದ ಮಾರನೇ ಮಾಡಬೇಕು. ಈಗ ಅಧ್ಯಕ್ಷರು ಹೇಳ್ತಾ ಇದ್ರು, ಭಾಳ ಕಷ್ಟಪಟ್ಟು 7.5 ಕೋಟಿ ರೂಪಾಯಿ ದುಡ್ಡು ಹಾಕಿದಾರಂತೆ. ಅವ್ರು ಹೇಳಿದ ಕ್ಯಾಂಡಿಡೇಟ್ ಗೆಲ್ಲದೆ ಹೋದರೆ ಇವರು ಮಿಗ್ದವರೆಲ್ಲ ತಿಂದಾಕ್ಬಿಡ್ತಾರೆ ಅಂತ. ಇಂಥ ನಾಯಕತ್ವದಿಂದ ಏನಾದರೂ ಸಾಧ್ಯ? 7.5 ಕೋಟಿ ದುಡ್ಡು ಅದು. Without any appointment you should be able to walk into the office, you should be able to do something. And ಬರೀ ಬಸವನಗುಡಿನಲ್ಲಿ ಕೂತ್ಕೊಂಡು ಮಾಡೋದಲ್ಲ, ಇಡೀ ರಾಜ್ಯದಲ್ಲಿ ಓಡಾಡಬೇಕು.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆಯು ಏಪ್ರಿಲ್ 13, 2025ರಂದು ನಡೆಯಲಿದ್ದು, ಚುನಾವಣಾ ಪ್ರಚಾರ ಬಿರುಸಿನಿಂದ ನಡೆಯುತ್ತಿದೆ.
ಸಾಮಾನ್ಯ ಮಾತಾಡೋ ವಿಚಾರ ಅಲ್ಲ, ನಡವಳಿಕೆ ಹೇಗೆ ನಡ್ಕೊಂಬಂದಿದ್ದಾರೆ ಅದನ್ನ ನನ್ನ ಒಂದು ಕಳಕಳಿ. ಇವತ್ತೆಲ್ಲ ನಮಗೊಂದು ಅವಕಾಶ ಇದೆ. ಇದು 5 ವರ್ಷದ ಎಲೆಕ್ಷನ್ನು, ನೆಕ್ಸ್ಟ್ ಎಲೆಕ್ಷನ್ ನಾವು ಎಷ್ಟು ಜನ ಇರ್ತೀವೋ ಗೊತ್ತಿಲ್ಲ. ಅವಕಾಶ ಇದೆ, ಅವಕಾಶ ಮಿಸ್ ಮಾಡಿಕೊಳ್ಳದೆ ಒಬ್ಬ ಸುಸಂಸ್ಕೃತ ವ್ಯಕ್ತಿ ನಮಗೆ ಸಿಕ್ಕಿದ್ದಾರೆ. ಯಾಕೆ ಸುಸಂಸ್ಕೃತರು ಎಲೆಕ್ಷನ್ಗೆ ಬರಲ್ಲ, ಅದು ದೊಡ್ಡ ಗ್ರಹಚಾರ. ಎಲೆಕ್ಷನ್ಗೆ ಬೇರೆ ಜನ ಇದ್ದಾರೆ, ಹಾಗೇ ನಡ್ಕೊಂಬಂದಿದೆ. ಈ ಸಲ ಒಬ್ಬ ಸುಸಂಸ್ಕೃತ ವ್ಯಕ್ತಿನೂ ಎಲೆಕ್ಷನ್ಗೆ ಇಡ್ತಿದ್ದೀವಿ. ಲಾಸ್ಟ್ ಟೈಮ್ ಸೋತರು ಹಿಂದೆ ಇಲ್ಲದೆ ಅವತ್ತನ್ನ ಮಾಡ್ಕೊಂಡು ಬಂದಿದ್ದಾರೆ. ಬಹುಶಃ ಈ ಸಲ ನಾನೆಲ್ಲ ನೋಡಿದಾಗ ನಾವು ಲಾಸ್ಟ್ ಟೈಮ್ ರಂಗನಾಥ್ಗೆ ಅನ್ಯಾಯ ಮಾಡಿಬಿಟ್ವಿ ಅನ್ನತಕ್ಕಂಥ ಒಂದು ಭಾವನೆ ನಮ್ಮ ಜನಾಂಗದಲ್ಲಿ ಬಂದಿದೆ. ಇವತ್ತು ಅವರೆಲ್ಲ ಮುಂದೆ ಬಂದಿದ್ದಾರೆ. ಹಾಗಂತೇಳಿ ನಿದ್ದೆ ಹೋಗೋಕ್ಕಾಗಲ್ಲ. ಯಾಕೆಂದರೆ ಎಲೆಕ್ಷನ್ನಲ್ಲಿ ನ್ಯಾಯವಾಗಿ ಗೆಲ್ಲಕ್ಕಾಗದೆ ಹೋದರೆ ಈ ಎಲೆಕ್ಷನ್ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಅವ್ರು ಬರೀ ಅನ್ಯಾಯ ದಾರಿನೇ ಹಿಡಿತಾರೆ. ನಾವು ಈ ವಯಸ್ಸಿನಲ್ಲಿ ಕಲಿಯೋದು ಕಷ್ಟ. ಅದಕ್ಕೆ ನಾವು ನ್ಯಾಯವಾಗಿ ಹೋಗಿ ಒಟ್ಟಾಗಿದ್ದರೆ ಎಷ್ಟೇ ಅನ್ಯಾಯಗಳಾದರೂ ಸಹ ಅದನ್ನು ಎದುರಿಸಿ ಬಹುಮತದಿಂದ ನಾವು Raghunath ಅವ್ರನ್ನ ಮತ್ತು ಅವರ ಕುಟುಂಬವನ್ನ ಗೆಲ್ಲಿಸೋದಕ್ಕೆ ಸಾಧ್ಯ. ರಜದ ದಿನ ಬೆಳಗ್ಗೆ ಇಷ್ಟೊಂದು ಜನ ಸೇರಿದ್ದೀರಾ ಅಂತಂದರೆ ನಿಮ್ಮ ಉತ್ಸಾಹಕ್ಕೆ ನನ್ನ ದೊಡ್ಡ ನಮಸ್ಕಾರ. ನೀವೆಲ್ಲ ಮನಸ್ಸು ಮಾಡಿದ್ದೀರಾ ಅಂತ ಆಯಿತು. ದಯವಿಟ್ಟು ಈ ಅವಕಾಶವನ್ನು ತಪ್ಪಿಸ್ಕೆ Raghunath ಅವ್ರನ್ನ ಗೆಲ್ಲಿಸಿದ್ದೆ ಆದರೆ Raghunath ಅವ್ರಿಗಲ್ಲ, ನಮ್ಮ ಒಂದು ಸಮಾಜಕ್ಕೆ ಒಂದು ದಾರಿ, ಒಂದು ಸ್ಥಾನಮಾನ ಕೊಡೋ ದಿಕ್ಕಿನಲ್ಲಿ ನೀವು ಕೆಲಸ ಮಾಡಿದ್ದೀರಾ. ನೀವು ಈಕ್ವಲಿ ಪಾರ್ಟಿಸಿಪೇಟ್ ಮಾಡ್ಬೋದು, ಬರೀ ಅವರೊಬ್ಬರನ್ನೇ ಮಾಡೋದಲ್ಲ, ಎಲ್ಲ ಸಾಮೂಹಿಕ ನಾಯಕತ್ವ ಇದೆ, ಒಬ್ರಿಗೂ ಒಂದೊಂದು ಶಕ್ತಿ ಇದೆ. ಆ ಶಕ್ತಿಯನ್ನು ತೋರಿಸೋದಕ್ಕೆ ಅವಕಾಶನೇ ಇಲ್ಲ. ಅವ್ರು ಬಂದರೆ ಖಂಡಿತ ಎಲ್ಲರಿಗೂ ಸಮಾನವಾದ ಅವಕಾಶ ಸಂಘದಲ್ಲಿ ಸಿಕ್ಕಿ ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ ನಿಮ್ಮ ಬುದ್ಧಿಶಕ್ತಿ ಏನಿದೆ ಅದನ್ನೆಲ್ಲ ಸಮಾಜದ ಒಳಿತಿಗಾಗಿ ತೋರಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತಕ್ಕಂಥ ಸಂಪೂರ್ಣ ನನಗೆ ನಂಬಿಕೆ ಇದೆ. ಅದನ್ನು ಉಪಯೋಗಿಸ್ಕೊಳ್ಬೇಕಾದ್ದು ನೀವು ಉಪಯೋಗಿಸ್ಕೊಳ್ತೀರ ಅಂತ ಖಂಡಿತ ನನಗೆ ನಂಬಿಕೆ ಇದೆ. ನಾನು Raghunath ಅವ್ರನ್ನ ಯಾಕೆ ಎಲೆಕ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ ಅಂತಂದರೆ, ಲಾಸ್ಟ್ ಟೈಮ್ ಎಲೆಕ್ಷನ್ ಸ್ವಲ್ಪದಲ್ಲಿ ಸೋತ್ವಿ, ಅದ್ರ ಬಗ್ಗೆ ಈಗ ಮಾತಾಡೋದು ಬೇಡ. ಆದರೆ ಎಲೆಕ್ಷನ್ ಸೋತ ಮಾರನೇ ದಿನದಿಂದ ಎಲೆಕ್ಷನ್ ನಿಂತಿದ್ದು ಬರೀ ಪ್ರೆಸಿಡೆಂಟ್ ಆಗಬೇಕು ಅಂತಲ್ಲ, ಸಮಾಜಕ್ಕೆ ನಾವು ಮಾಡಬೇಕು ಅಂತ ನಿರಂತರವಾಗಿ ಮಾರನೇ ದಿನದಿಂದ ಇವತ್ತಿನವರೆಗೂ ನಮ್ಮ ಕೈಲಾದಷ್ಟು ಸಮಾಜಕ್ಕೆ ಅಡ್ವರ್ಟೈಸ್ಮೆಂಟ್ ಇಲ್ಲದೆ ಮಾಡ್ಕೊಂಡ್ಬಂದಿದ್ದೀವಿ. ಯಾರಾದರೂ ಫಲಾನುಭವಿಗಳಿದ್ದರೆ ಅವ್ರಿಗೆ ಗೊತ್ತು ಏನು ಕೆಲಸ ಮಾಡಿದ್ದೀವಿ ಅಂತ. ಮಾಡಿದ ಕೆಲಸ ಹೇಳ್ಕೊಡ್ದು, ನಾವು ಮಾಡಿದ ಕೆಲಸ ಅದೇ ಗೊತ್ತಾಗಬೇಕು. ಇದು ದೊಡ್ಡ ಆರ್ಗನೈಸೇಷನ್. ಇವತ್ತು ಈ ಆರ್ಗನೈಸೇಷನ್ ಕೈಗೆ ಬಂದರೆ ನಮ್ಮ ರೀಚ್ ಹೆಚ್ಚಾಗುತ್ತೆ ಇಡೀ ರಾಜ್ಯ. ಅದಕ್ಕೆ ಅವ್ರು ಹೇಳ್ತಾ ಇದ್ದೆ, ಫಸ್ಟು ನೀವು ಮಾಡಬೇಕಾದ ಕೆಲಸ ಏನಪ್ಪ ಅಂತಂದರೆ ಒಂದು ಸೆನ್ಸಸ್ ಮಾಡೋಣ ಅಂತ. ಈಗ ಸರ್ಕಾರದವ್ರು ಏನೇನೋ ಮಾಡ್ತಾ ಇದ್ದಾರೆ, ಅದು ಸರಿ ಇಲ್ಲ ಅಂತೀರ, ಕರೆಕ್ಟ್ ಏನು? ಒಬ್ರು 15 ಲಕ್ಷ ಅಂತಾರೆ, ಇನ್ನೊಬ್ರು 30 ಲಕ್ಷ ಅಂತಾರೆ, ಇನ್ನೊಬ್ರು 65 ಲಕ್ಷ ಅಂತಾರೆ. ತಪ್ಪು, ಒಪ್ಕೊಳ್ಳೋಣ. ನೀವು ಹೇಳಿ ಕರೆಕ್ಟು, ನಾವು ಹೇಳೋ ಸ್ಥಿತಿನಲ್ಲಿದ್ದೀವ? ಫಸ್ಟು ಒಂದು ಸೆನ್ಸಸ್ ಮಾಡಿದ್ರೆ, ಯಾಕೆ 5 ವರ್ಷಗಳ ಕಾಲ ಒಬ್ಬ ದೊಡ್ಡ ಕೆಲಸ ಮಾಡಿದ್ದಾರೆ, ಇನ್ನವರಪ್ಪ ಅಮೆಂಡ್ಮೆಂಟ್ ಮಾಡಿ 5 ವರ್ಷ ಟರ್ಮ್ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಈ 5 ವರ್ಷ ಮೋರ್ ದೆನ್ ಸಫಿಷಿಯಂಟ್. ಅವ್ರು ಅವಾಗಲೇ ಹೇಳಿದ್ದಾರೆ, ನೆಕ್ಸ್ಟ್ ಟೈಮ್ ನಿಂತ್ಕೊಳ್ಳೋದಿಲ್ಲ, ಏನೇನು ಮಾಡಬೇಕೋ ಎಲ್ಲ 5 ವರ್ಷದಲ್ಲೇ ಮಾಡಬೇಕು, ಎಲೆಕ್ಷನ್ ಆದ ಮಾರನೇದಿಂದ ಮಾಡಬೇಕು. ಫಸ್ಟು ನೀವು ಸೆನ್ಸಸ್ ಮಾಡಿ ಸರ್ಕಾರದ ಪ್ಯಾರಾಮೀಟರ್ಸ್ನೇ ಇಟ್ಕೊಂಡು who are below poverty line, who are economically weaker, ಇದೊಂದು ಲೆಕ್ಕ ಇಟ್ಕೊಂಡ್ರೆ ಆಮೇಲೆ ನಾವೇನಾದರೂ ಅವ್ರಿಗೆ ಮಾಡ್ಬೋದು. ಇಲ್ವೇ ಇಲ್ವೇ? ಭಾಳ ಖೇದದ ಸಂಗತಿ ಇದೆ. ನಿಮ್ಮ ಈಗ ಅಧ್ಯಕ್ಷರು ಹೇಳ್ತಾ ಇದ್ರು, ಭಾಳ ಕಷ್ಟಪಟ್ಟು 7.5 ಕೋಟಿ ರೂಪಾಯಿ ಗುಡ್ಡೆ ಹಾಕಿದಾರಂತೆ. ಅವ್ರು ಹೇಳಿದ ಕ್ಯಾಂಡಿಡೇಟ್ ಗೆಲ್ಲದೆ ಹೋದರೆ ಇವರು ಮಿಗ್ದವರೆಲ್ಲ ತಿಂದಾಕ್ಬಿಡ್ತಾರೆ ಅಂತ. ಇಂಥ ನಾಯಕತ್ವದಿಂದ ಏನಾದರೂ ಸಾಧ್ಯ? 7.5 ಕೋಟಿ ದುಡ್ಡು ಅದು ಇವತ್ತು. ಅದಕ್ಕೆ ನಮ್ಮ Raghunath ಹೇಳಿದ್ರು, 7.5 ಕೋಟಿ ನೀವು ಎತ್ಕೊಂಡು ಹೋಗ್ಬಿಡಿ ಬೇಡ, ನಾವು 100 ಕೋಟಿ ಗುಡ್ಡೆ ಹಾಕ್ತೀವಿ. ಈ ಸಣ್ಣ ಮಾತಿಂದ ನಾವು ಸಣ್ಣವರಾಗ್ತೀವಿ ವಿನ ಸಮಾಜಕ್ಕೆ ತೊಂದರೆ. ಅದು ನನ್ನ ಒಂದು ಕಳಕಳಿಯ ಮನವಿ ಏನಪ್ಪ ಅಂತಂದರೆ, ಇವಾಗ ಇಲ್ಲಿ ನಾವೆಲ್ಲ ಹಳ್ಳಿ ಭಾಗದಿಂದ ಬಂದವರು, ಈಗ ಪಟ್ಟಣಕ್ಕೆ ಬಂದಿದ್ದೀವಿ. ನೀವು ಅಲ್ಲಿ ಹೋಗಿ ನೋಡಿ, ಕೆಲವರೇ ಕೈನಲ್ಲಿ ಆಗೋಗಿದೆ, ನಮ್ಮ ಲೆಕ್ಕಕ್ಕೆ ಇಲ್ಲ. ಹಳ್ಳಿಯಿಂದ ಬಂದವರು ಲೆಕ್ಕಕ್ಕೆ ಇಲ್ಲ, ಹತ್ರನೇ ಸೇರಿಸೋದಿಲ್ಲ. ಪ್ರೆಸಿಡೆಂಟ್ ಟೈಮಿಂಗ್ಸು ಶುಕ್ರವಾರ ದಿನ 6ರಿಂದ 8 ಫಿನಿಶ್ಡ್. ಏನು ಮಾಡ್ತೀರಾ ನೀವು? 6ರಿಂದ 2 ಗಂಟೆ ಕೂತ್ಕೊಂಡು ಏನು ಮಾಡೋಕ್ಕೆ ಸಾಧ್ಯ? ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ, ಯಾರೇ ಅಧ್ಯಕ್ಷರಾದರೆ it should be a full time job, it should not be a part time job. 10 ಗಂಟೆ 9:30 ಆಫೀಸ್ ತೆಗೆದಿರಬೇಕು, 5 ಗಂಟೆವರೆಗಾದರೂ ಇರಬೇಕು, 365 ದಿನ ಇರಬೇಕು. ಸಂಡೇ ದಿನನೇ ಜಾಸ್ತಿ ಜನ ಬರೋದು. ಆ ರೀತಿ ಏನಾದರೂ ಕಮಿಟ್ಮೆಂಟ್ ಇಟ್ಕೊಂಡು ಯಾರಾದರೂ ಕೆಲಸ ಮಾಡಿದ್ರೆ ಅಂಥವ್ರಿಗೆ ಸಹಾಯ ಮಾಡೋಕ್ಕೆ ಸಾಕಷ್ಟು ಜನ ಇದ್ದಾರೆ. ಅದಕ್ಕೊಬ್ಬ ಲೀಡ್ರ್ ಬೇಕಲ್ಲ.
ಪ್ರೆಸಿಡೆಂಟ್ ನೋಡೋದಕ್ಕೆ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು ಅಂತಂದರೆ ನಿಮ್ಮ ಗತಿ ಏನಾಗಬೇಕು? ಅವ್ರು ಅಪಾಯಿಂಟ್ಮೆಂಟ್ ಕೊಡ್ತಾರೆ ಇಲ್ವೇ ಇಲ್ಲ. ಈ ರೀತಿ ನಡೀತಾ ಇದೆ ಯಾವುದೋ ಒಂದು. ದಯವಿಟ್ಟು ಇದನ್ನೆಲ್ಲ ಬದಲಾವಣೆ ಮಾಡಬೇಕಾದ್ರೆ without any appointment you should be able to walk into the office, you should be able to do something. And ಬರೀ ಬಸವನಗುಡಿನಲ್ಲಿ ಕೂತ್ಕೊಂಡು ಮಾಡೋದಲ್ಲ, ಇಡೀ ರಾಜ್ಯದಲ್ಲಿ ಓಡಾಡಬೇಕು. ಇವತ್ತು ಬೆಂಗಳೂರಿನಲ್ಲಿರೋ ಎಷ್ಟು ಚೆನ್ನಾಗಿದ್ದಾರೆ, ಹಳ್ಳಿಗಳ ಕಡೆ ಹೋಗಿ ನೋಡಿ, ಒಂದೊಂದು ಹಳ್ಳಿನಲ್ಲಿ 3 ಮನೆ, 4 ಮನೆ, 5 ಮನೆ ಇದೆ. ಅದರಲ್ಲಿ ಒಬ್ಬರು ಸುಮಾರಾಗಿರ್ಬೋದು, ಇನ್ನು ಮಿಗ್ದವ್ರು ತಿನ್ನೋದಕ್ಕೂ ಗತಿ ಇಲ್ಲ. ಸ್ವಾಭಿಮಾನಿಗಳು ಅದೇನೋ ತಗಲಾಕೊಂಡಿರ್ತಾರೆ, ಊರು ಬಿಟ್ಟು ಬರೋವಾಗಿಲ್ಲ. ಯಾರು ಊರು ಬಿಟ್ಟಿರೋರೆಲ್ಲ ಚೆನ್ನಾಗಿದ್ದಾರೆ, ಅಲ್ಲಿರೋರು ಇವತ್ತು ಪರಿಸ್ಥಿತಿ. ಇಂಥ ಒಂದು ಈ ಸಂಘ ಏನಾದರೂ ಇಂಡಿವಿಜುವಲಿ ನಾವೇನು ಮಾಡೋಕ್ಕೆ ಸಾಧ್ಯ? ಒಂದು ಸಂಘ ಅಂತಿದ್ದು ಅದು ಸಂಘಕ್ಕೆ ಒಬ್ಬ ನಾಯಕ ಅಂತ ಇದ್ದರೆ ಅವಾಗ ನಾವೆಲ್ಲ ಕೈ ಜೋಡಿಸಿದ್ರೆ ಇನ್ನೊಬ್ಬರ ಸಹಾಯ ಇಲ್ಲದೆ ನಾವೇ ನಮ್ಮವರಿಗೆ ಏನಾದರೂ ಮಾಡ್ಬೋದು. ಅಂತಹ ಪರಿಸ್ಥಿತಿನೇ ಇವತ್ತಿಲ್ಲ. ಅಂತಹ ಪರಿಸ್ಥಿತಿಗೋಸ್ಕರ ಈ ಎಲೆಕ್ಷನ್.